ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಅಂಟಿನ ಉಂಡೆ ಮಾಡಿ ತೋರ್ಸಾಕತ್ತೇನೆ ನೋಡ್ರಿ. ಮಕ್ಕಳ ಬೆಳವಣಿಗೆಗೆ ಪೌಷ್ಟಿಕಾಂಶ ಭಾಳ ಅವಶ್ಯಕತೆ ಇರುತ್ತೆ. ಹೀಗಾಗಿ ಡ್ರೈ ಫ್ರೂಟ್ಸ್ ಕೊಟ್ರೆ ತಿನ್ನೋದಿಲ್ಲ. ಹಂಗೆ ಈ ಥರ ನಾವು ಉಂಡೆ ಮಾಡಿಟ್ಬಿಟ್ರೆ ಮಾರ್ನಿಂಗ್ ಒಂದು ಈವ್ನಿಂಗ್ ಒಂದು ಕೊಟ್ರೆ ಈಸಿಯಾಗಿ ಆಟ ಆಡ್ಕೊತ ತಿಂತಾರೆ. ಈಗ ನಾನು ಕೊಬ್ಬರಿನ ಒಣ ಕೊಬ್ಬರಿ ತೊಗೊಂಡೀನಿ, ಅದನ್ನೆಲ್ಲ ನಾನು ತುರಿದಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ನಾನು ಬಾಳ್ಗಿ ತೊಗೊಂಡು ತುಪ್ಪ ಹಾಕ್ಕೊಳಕತ್ತೀನಿ. ಇವನ್ನೆಲ್ಲ ಹುರ್ಕೋಬೇಕಾಗುತ್ತಾ. ಅಂಟಿನ ಉಂಡೆ ಅಂದಮೇಲೆ ಅಂಟು ಬೇಕೇ ಬೇಕು. ಎಲ್ಲ ಕಿರಾಣಿ ಸ್ಟೋರ್ ಒಳಗೆ ಸಿಗ್ತಾವೆ ಇವೆಲ್ಲ ನಿಮ್ಗೆ ಸಾಮಗ್ರಿಗಳು. ತುಪ್ಪ ಒಂದು ಸ್ವಲ್ಪ ಜಾಸ್ತಿನೇ ಬೇಕು. ಈಗ ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೀನಿ. ತುಪ್ಪ ಒಂದು ಎರಡು ಮೂರು ಚಮಚ ದೊಡ್ಡ ಚಮಚದಿಂದ ಹಾಕ್ಕೊಂಡೀನಿ. ತುಪ್ಪ ಕಾಯಬೇಕು ಚಲೋತ್ನಾಗ ಕಾದಿಂದ ಈ ಅಂಟನ್ನು ಹಾಕ್ಕೊಂಡು ನೋಡ್ಬೋದು. ಈಗ ನಾನು ಹುರ್ಕೊಳಕತ್ತೇನೆ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕಿದ್ನ. ಎಲ್ಲನೂ ಡ್ರೈ ಫ್ರೂಟ್ಸ್ನ ಈ ಥರ ಹುರಿದು ರೆಡಿ ಮಾಡಿ ಇಟ್ಕೋಬೇಕಾಗತ್ತಾ. ನಿಮಗೆ ಯಾವ್ದು ಇಷ್ಟ ನೋಡ್ರಿ ಅದನ್ನು ನೀವು ತೊಗೋಬೋದು. ಇಂಥದ ಅಂತ ಏನು ಹೇಳೋದಿಲ್ಲ, ಯಾಕಂತಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ. ಮತ್ತು ಬಾದಾಮಿ, ಪಿಸ್ತಾ, ಗೋಡಂಬಿ, ಈ ಥರ ಒಣ ಕೊಬ್ಬರಿ, ಉತ್ತತ್ತಿ ಇವನ್ನೆಲ್ಲ ನಾನು ತೊಗೊಂಡೀನಿ. ನಿಮಗೆ ಇಷ್ಟ ಆಗಿದ್ದನ್ನೇ ಆ್ಯಡ್ ಮಾಡ್ಕೋಬೋದು. ಇದ್ರಾಗ ಇನ್ನೂ ಬೇಕು ಅಂತಂದ್ರೆ ನಿಮ್ಗೆ ಬೇರೆ ಬೇರೆದ್ದು ನೀವು ಡ್ರೈ ಫ್ರೂಟ್ಸ್ನ ಹಾಕೋಬೋದು. ನಾನು ಉತ್ತತ್ತಿ, ಒಣ ಉತ್ತತ್ತಿ ತೊಗೊಂಡೇನಿ ನೋಡ್ಬೋದು. ಈಗ ಖರ್ಜೂರ ಅಲ್ಲ, ಇದು ಒಣ ಉತ್ತತ್ತಿ ಅಂತೀವಲ್ಲ, ಅದನ್ನು ನಾನು ಒಂದು ಸ್ವಲ್ಪ ತೊಗೊಂಡೇನಿ ನೋಡ್ಬೋದು. ಒಂದು ನೀವೆಷ್ಟು ಉಂಡೆ ಮಾಡ್ತೀರ ಅದ್ರ ಮೇಲೆ ಪ್ರಮಾಣ ತೊಗೋಬೇಕಾಗುತ್ತಾ. ನಾನೀಗ ಕ ಹುರ್ಕೊಳಕತ್ತೇನೆ ನೋಡ್ಬೋದು. ತುಪ್ಪದಾಗನ ನಾನೀಗ ಹುರಿದೆಲ್ಲನೂ ತೆಗೆದಿಟ್ಕೊತೀನಿ ನೋಡ್ಬೋದು. ಈ ಥರ ಹುರಿದು ಒಂದೊಂದಾಗಿನ ತೆಗೆದಿಟ್ಕೊಳ್ಳೋಣ. ಈ ಒಣ ಕೊಬ್ಬರಿ ನೋಡ್ರಿ ಈಗ ಹಾಕ್ಕೊಳಕತ್ತೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು. ಒಂದು ಹದಿನೈದು ದಿನ ನೀವು ಇದನ್ನು ಇಟ್ಕೊಂಡು ತಿನ್ಬೋದು, ಅದಕ್ಕಿಂತ ಹೆಚ್ಚು ಬೇಡ. ಆಗಾಗ ಫ್ರೆಶ್ಶಾಗಿ ಮಾಡಿ ತಿನ್ನೋದ್ರಿಂದ ಒಳ್ಳೇದಂತಲೇ ಹೇಳ್ಬೋದು ಹೆಲ್ತಿಗೆ. ಈಗ ಚಲೋತ್ನಾಗಿ ನಾನು ಹುರ್ಕೊಳಕತ್ತೀನಿ. ಈ ಥರ ಹುರಿಯೋದ್ರೊಳಗನೆ ಇರೋದು ಒಂದು ಸ್ವಲ್ಪ ಜಾಸ್ತಿ ಟೈಮ್ ನಾವು ಇಡ್ತೀವಲ್ಲ ಹದಿನೈದು ದಿನ, ಅದ್ರ ಸಂಬಂಧ ನಾವು ಇದನ್ನ ಚಲೋತ್ನಾಗಿ ಹುರಿಬೇಕಾಗುತ್ತೆ. ತುಪ್ಪದಾಗನ ಹುರಿರಿ, ತುಪ್ಪ ಏನು ಜಾಸ್ತಿ ಹಾಕೋದು ಬೇಡ. ಸೊ ಸ್ವಲ್ಪನ ಒಂದೊಂದು ಚಮಚ ಹಾಕ್ಕೊಂಡು ಹುರ್ಕೋಬೋದು. ಬಾದಾಮಿ ಮತ್ತು ಪಿಸ್ತಾ ಅವನ್ನೆಲ್ಲ ನಾನು ಸಣ್ಣ ಪೀಸ್ಗಳನ್ನ ಮಾಡೇನಿ ಗೋಡಂಬಿನ. ದೊಡ್ಡವರು ತಿನ್ಬೋದು, ಸಣ್ಣವರು ತಿನ್ಬೋದು. ಒಂದು ಉಂಡೆ ಅಥವಾ ದಿನಕ್ಕೆ ಎರಡು ಉಂಡೆ ತಿಂದ್ಬಿಟ್ರೆ ಒಳ್ಳೇದು ಅಂತಲೇ ಹೇಳ್ಬೋದು ಆರೋಗ್ಯಕ್ಕೆ. ಆವಾಗೆಲ್ಲ ನಾವು ಸಣ್ಣವರಿದ್ದಾಗ ಎಲ್ಲನೂ ಒಣ ಕೊಬ್ಬರಿ, ಬೆಲ್ಲ ಎಲ್ಲನೂ ತಿಂದು ಬೆಳೆದವ್ರು ನಾವು. ಆದ್ರೆ ನಮ್ಮ ಮಕ್ಕಳು ಈಗ ಎಲ್ಲ ಫುಡ್ ಚೇಂಜ್ ಆಗಿಬಿಟ್ಟೈತಿ. ಹೀಗಾಗಿ ಅದು ಫುಡ್ ಹ್ಯಾಬಿಟ್ನ ಬಿಡಿಸಿ ನಾವು ಈ ಥರ ನಾವು ಉಂಡಿನ ಮಾಡಿ ಇಡೋದ್ರಿಂದ ಭಾಳ ಒಳ್ಳೇದಂತಲೇ ಹೇಳ್ಬೋದು. ದಿನ ನಾವು ಏನು ಮಾಡ್ತಾರೆ, ಸ್ಕೂಲಿಗೆ ಹೋಗ್ತಾರೆ ಬರ್ತಾರೆ, ಸರಿತ್ನಾಗ ಊಟನೂ ಮಾಡೋದಿಲ್ಲ, ಬಾಕ್ಸ್ ಕೊಟ್ಟು ಕಳ್ಸಿದ್ರೆ ಅದನ್ನ ವಾಪಸ್ ತರ್ತಾರೆ. ಅದ್ರ ಸಲುವಾಗಿ ನಾವು ಈ ಥರ ತರಕಾರಿ, ಹಣ್ಣು ಈ ಥರ ಉಂಡೆಗಳನ್ನು ಕೊಡೋದ್ರಿಂದ ಮಕ್ಕಳ ಬೆಳವಣಿಗೆ ಭಾಳ ಚೆನ್ನಾಗಿ ಆಗ್ತೈತೆ ಅಂತ ಹೇಳ್ಬೋದು. ಈಗ ಎಲ್ಲ ಚೀಪ್ಸು, ಕುರ್ಕುರೆ ಈ ಥರ ಎಲ್ಲ ತಿಂತಾರೆ. ಅಂಥ ಅಂಥ ಫುಡ್ನ ಬಿಡಿಸಿ ನಾವು ಈ ಥರ ಉಂಡೆಗಳನ್ನು ಕೊಡೋದು ರೂಢಿ ಮಾಡಬೇಕು ಅಂತ ಹೇಳ್ಬೋದು. ಈಗ ನೋಡಿರಿ, ನಾನು ಪಿಸ್ತಾ ಹಾಕ್ಕೊಳಕತ್ತೀನಿ. ಪಿಸ್ತಾನೂ ಸಹಿತನೇ ಇದನ್ನ ಬಾದಾಮಿ ಆಯಿತು, ಪಿಸ್ತಾ ಇವನ್ನೆಲ್ಲ ಚಲೋತ್ನಾಗಿ ತುಪ್ಪದಾಗ ಹುರ್ಕೊಳಕತ್ತೀನಿ. ಈಗ ಇವನ್ನೆಲ್ಲ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಇದನ್ನ ಹುರಿಬೇಕಾಗುತ್ತೆ. ಈಗ ನಾವು ಏನರ ಒಂದು ಪ್ಲೇಟ್ನಾಗ ಹಾಕಿಕೊಟ್ರೆ ಅವ್ರು ತಿನ್ನಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ತಿನ್ನೋದಿಲ್ಲ. ಕಡಿ ತಿನ್ನಕ್ಕೂ ಬೇಜಾರ ಅಂತ ಪರಿಸ್ಥಿತಿ ಬಂದೈತಿ ಈಗಿನ ಮಕ್ಕಳು, ಆ ಥರ ಆಗ್ಬಿಟ್ಟಾರ. ಅದ್ರ ಸಂಬಂಧ ಉಂಡೆ ಆದರೆ ಪೌಡ್ರ್ ಆಗಿರ್ತೈತಿ, ನೀಟಾಗಿ ಕಡಿದು ತಿನ್ಬೋದು ಅವರು. ಹಿಂಗಾಗಿ ಬೇಗನೆ ಜೀರ್ಣನೂ ಆಗ್ತೈತಿ. ಇನ್ನೊಂದು ಈಗ ಗಸಗಸೆ ಹಾಕ್ಕೊಳಕತ್ತೇನೆ ನೋಡ್ರಿ. ಇದ್ರೊಳಗನ ನಾವು ಒಂದು ಮೂರ್ನಾಲ್ಕು ಚಮಚ ಗಸಗಸೆ, ಟೀ ಚಮಚದಿಂದ ಮೂರ್ನಾಲ್ಕು ಚಮಚ ಗಸಗಸೆನ ಹಾಕಿ ಇದನ್ನು ಸಹಿತ ತುಪ್ಪದಾಗ ಹುರ್ಕೋಬೇಕು. ಲಾಸ್ಟಲ್ಲಿ ಹಾಕ್ರಿ ಗಸಗಸೆ, ಮೊದ್ಲು ಹಾಕ್ಬೇಡ್ರಿ. ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಸಾಕು, ಇದೇನು ಅಷ್ಟೊಂದು ಹುರ್ಕೊಳೋದು ಅವಶ್ಯಕತೆ ಇರೋದಿಲ್ಲ. ಈಗೆಲ್ಲ ಮುಗೀತು, ಈಗ ಇಷ್ಟಾದ್ರೆ ಸಾಕು. ಗ್ಯಾಸ್ ಆಫ್ ಮಾಡಿ ನೋಡಿರಿ. ಈಗ ಇಷ್ಟ ಆಯ್ತು, ಎಲ್ಲನೂ ಈಗ ಹುರ್ಕೊಳೋದಾತು. ಈಗ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ಆರಲಿ, ಆಗಿಂದ ಪೌಡ್ರ್ ಹಾಕೋಣ, ಪೌಡ್ರ್ ಮಾಡ್ಕೊಳ್ಳೋಣ. ಉತ್ತತ್ತಿ ಮತ್ತು ಏನೇನು ತೊಗೊಂಡೇನು ಹೇಳ್ತೀನಿ. ಬಾದಾಮಿ, ಉತ್ತತ್ತಿ, ಗೋಡಂಬಿ, ಪಿಸ್ತಾ, ಗಸಗಸಿ, ಒಣ ಕೊಬ್ಬರಿ ಇಷ್ಟು ತೊಗೊಂಡೇನಿ ನೋಡ್ರಿ ನಾನು. ಇವೆಲ್ಲ ಹುರ್ಕೊಂಡಾದ್ಮೇಲೆ ಈಗ ಗೋಡಂಬಿನ ಹಾಕ್ಕೊತೀನಿ. ಗೋಡಂಬಿ ಸಣ್ಣಗೆ ಮಾಡಿಟ್ಟೆ ನೋಡ್ರಿ, ಈಗ ರೆಡಿನ ಈ ಥರ. ಇದನ್ನು ಸಹಿತ ತುಪ್ಪದಾಗ ಸ್ವಲ್ಪ ಒಂದು ಚಮಚ ತುಪ್ಪ ಹಾಕಿ ಹುರ್ಕೋಬೇಕಾಗುತ್ತೆ. ಇದು ಭಾಳ ಏನು ತುಪ್ಪ ಹಾಕೋದು ಬೇಡ. ಚಲೋತ್ನಾಗ ಈ ಥರ ಕಲರ್ ಚೇಂಜ್ ಆಗಬೇಕು ಸ್ವಲ್ಪ, ಅಲ್ಲಿವರೆಗೂ ಹುರ್ಕೋಬೇಕು ಇದು. ಆತು ನೋಡ್ರಿ, ಇದು ಗೋಡಂಬಿನೂ ಆತು, ಈಗ ಹುರಿ ತೆಗಿದೆ. ನೆಕ್ಸ್ಟು ನೋಡ್ಬೋದು, ಈಗ ನಾನು ಒಣ ಕೊಬ್ಬರಿನೂ ಸಹಿತ ಹುರ್ಕೊತೀನಿ. ಇದನ್ನ ಸಪ್ರೇಟ್ ಸಪ್ರೇಟ್ ನಾನು ಏನೇನು ಹಾಕಿ ಹುರಿದೇನಲ್ಲ ಅದೇ ಥರನ ಹುರ್ಕೊಳ್ರಿ. ಈಗ ಮತ್ತು ಒಣ ಕೊಬ್ಬರಿ ತುರಿ ನೋಡ್ಬೋದು ನೀವು, ಒಂದು ನಾಲ್ಕನ್ನ ತೊಗೊಂಡಿದ್ದೇನೆ ನಾನು ಬಟ್ಲಾನ. ಒಣ ಕೊಬ್ಬರಿ ತುರಿ ಈ ಥರ ಇದನ್ನು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ಹುರಿಬೇಕಾಗುತ್ತೆ. ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಹುರಿರಿ.
ಈಗ ಕೊಬ್ಬರಿ ಎಲ್ಲ ನೋಡ್ರಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡೀನಿ, ಗ್ಯಾಸ್ ಆಫ್ ಮಾಡ್ಕೊಂಡೀನಿ. ಈಗ ಎಲ್ಲನೂ ನಾನು ಹುರಿದು ತುಪ್ಪದಾಗ ಇಟ್ಟೇನಲ್ಲ, ಅದ ಪ್ಯಾನಿಗೆ ನಾನು ಈಗ ಮರಕ್ಕೆ ಹಾಕ್ಕೊಳಕತ್ತೀನಿ. ಈಗ ಕೊಬ್ಬರಿನ ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಪುಡಿ ಮಾಡ್ತೀನಿ. ಇದರ ಅಳತಿ ನಾನು ಹೇಳಬೇಕಂತಂದ್ರೆ ಬೆಲ್ಲ ನೋಡ್ರಿ, ಬೆಲ್ಲ ಬೆಲ್ಲ ಈಗ ನಾವು ಏನು ಡ್ರೈ ಫ್ರೂಟ್ಸ್ ತೊಗೊತೀವಲ್ಲ, ಮೂರು ಬಟ್ಲ ಡ್ರೈ ಫ್ರೂಟ್ಸ್ ಆದ್ರೆ ಅದರ ಅರ್ಧ ಬಟ್ಲ ನಾವು ಏನು ಅಂದ್ರೆ ಬೆಲ್ಲ ತೊಗೋಬೇಕು. ಅಂದ್ರೆ ನಾವು ಮೂರು ಬಟ್ಲ ತೊಗೊಂಡ್ವಿ ಅಂದ್ರೆ ಒಂದೂವರೆ ಬಟ್ಲ ನಾವು ಬೆಲ್ಲ ತೊಗೋಬೇಕು. ಇದು ಕರೆಕ್ಟ್ ಅಳತಿ. ಇದ್ರ ಪ್ರಕಾರ ನೀವು ನೀವು ಮಾಡ್ಕೊಂಡ್ರಿ ಅಂದ್ರೆ ಚಲೋತ್ನಾಗ ಬರ್ತಾವ ಅಂತಲೇ ಹೇಳ್ಬೋದು ಈ ಅಂಟಿನ ಉಂಡೆ. ಈಗ ಅಳತಿ ಮಾಡಿ ನಾನು ಹಾಕ್ಕೊಳಕತ್ತೀನಿ ನೋಡ್ಬೋದು. ಮೂರು ಬಟ್ಲ ನಾನೀಗ ಡ್ರೈ ಫ್ರೂಟ್ಸ್ನ ತೊಗೊಂಡೀನಿ, ಪುಡಿನ, ಡ್ರೈ ಫ್ರೂಟ್ಸ್ ಪುಡಿ ಇದು ಮಿಕ್ಸರ್ ಜಾರ್ನಾಗ ಹಾಕ್ಕೊಂಡು ಪುಡಿ ಮಾಡಿದಂತಹ ಪುಡಿನ ಮೂರು ಬಟ್ಲ ತೊಗೊಂಡೀನಿ. ಇವೆಲ್ಲ ನೋಡ್ರಿ ರೆಡಿ ಮಾಡ್ಕೊಂಡಿದ್ವಿ ಎಲ್ಲ ಇವು ಮೊದಲು. ನೀವು ಯಾವುದೇ ಬಟ್ಲ ತೊಗೊಂಡ್ರು ಅದರಿಂದ ಮೂರು ಇದು ಡ್ರೈ ಫ್ರೂಟ್ಸ್ ಪುಡಿನ ಮತ್ತು ಬೆಲ್ಲನ ಒಂದೂವರೆ ಬಟ್ಲ ಅದ ಬಟ್ಲದಿಂದ ಅಳತಿ ಮಾಡ್ಕೊಳ್ರಿ, ಕರೆಕ್ಟ್ ಆಗುತ್ತೆ. ಈಗ ನಾನು ಒಂದೂವರೆ ಬಟ್ಲ ಬೆಲ್ಲ ತೊಗೊಂಡೀನಿ. ಸ್ವಲ್ಪ ನೀರು ಹಾಕೋಣ, ಕರಗಸ್ ಭಾಳಷ್ಟಲ್ಲ, ಸ್ವಲ್ಪ ನೀರು ಹಾಕೋಬೇಕು, ಕರಗಬೇಕಲ್ಲ ಬೆಲ್ಲ, ಅದ್ರ ಸಂಬಂಧ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಬೆಲ್ಲ ಕರ್ಗಕ್ಕಿಡೋಣ. ಪಾಕ ಬರಂಗೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಪಾಕ ಬರೋದ್ಕಿಂತ ಮೊದಲನ ನಾವು ಈಗ ಸ್ವಲ್ಪ ಕೈಗೆ ಅಂಟಂಟು ಹತ್ತಿದ್ರೆ ಇದನ್ನು ತೆಗಿಬೇಕಷ್ಟ. ಎಲ್ಲ ಉಂಡೆ ಥರ ಇದನ್ನು ಪಾಕ ಬರಂಗೆ ಮಾಡ್ಕೋಬಾರ್ದು, ಕುದಿಸ್ಕೋಬಾರ್ದು ಈ ಥರ ನೋಡಿರಿ. ಈಗ ನಾನು ತೋರಿಸ್ತಾ ಇದ್ದೇನಲ್ಲ, ಈ ಥರ ಮಾಡ್ಕೋಬೇಕು. ಈಗ ನಾನು ತೋರಿಸ್ತೀನಿ, ಒಂದು ಸ್ವಲ್ಪ ಕೈಗೆ ಅಂಟು ಹತ್ತಬೇಕು, ಪಾಕ ಬರೋದು ಅವಶ್ಯಕತೆ ಇರೋದಿಲ್ಲ. ಕರೆಕ್ಟಾಗಿ ಕೇಳ್ಕೊಳ್ರಿ. ಮತ್ತು ಪಾಕ ಬರ್ಸಿದ್ರೆ ಅಂದ್ರೆ ಮತ್ತೆ ಗಟ್ಟಾಗ್ಬಿಡ್ತಾವು, ತಿನ್ನಕ್ಕೆ ಬರೋದಿಲ್ಲ. ಅಂದ್ರೇನು ಮಕ್ಳಿಗೆ ಸ್ಮೂತಾಗಿದ್ರೇ ಇಷ್ಟಪಡ್ತಾರೆ ತಿನ್ನಕ್ಕೆ. ಹೀಗಾಗಿ ಇಷ್ಟು ಆತಂದ್ರೆ ನಾವು ಅರ್ಧ ಮಾ ಕೆಲಸ ಮಾಡ್ದಂಗೆ ನೋಡಿರಿ. ಈ ಉಂಡೆ ಮಾಡ್ಬೇಕಂತಂದ್ರೆ ಸ್ವಲ್ಪ ಟೈಮ್ ಭಾಳ ಬೇಕಾಗತ್ತೆ. ಎಲ್ಲನೂ ನೀವು ಮೊದಲು ರೆಡಿ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬೋದು. ಎಲ್ಲನೂ ನಾವೆಲ್ಲ ಕಟ್ ಮಾಡೋದಾಗಲಿ, ಎಲ್ಲನೂ ಫ್ರ ಹುರಿಯೋದಾಗಲಿ ತುಪ್ಪದಾಗ, ಇವೆಲ್ಲ ಭಾಳಷ್ಟು ಟೈಮ್ ತೊಗೊತಾವು. ಈಗ ನೋಡಿರಿ ಇಷ್ಟ ಆಯ್ತು ಇದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಈಗ ನೋಡ್ಬೋದು, ನಾನು ಈಗ ನೋಡಾಕತ್ತೀನಿ, ಈಗ ಸ್ವಲ್ಪ ಅಂಟಂಟಾದ್ರೆ ಸಾಕಾಗುತ್ತೆ. ಮತ್ತು ಏಲಕ್ಕಿ ಪೌಡ್ರನ್ನ ನೀವು ಡ್ರೈ ಫ್ರೂಟ್ಸ್ ಒಳಗಾರ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಈ ಪಾ ಇದ್ರೊಳಗನ ಬೆಲ್ಲದ ಮಿಶ್ರಣದಾಗರ ನೀವು ಹಾಕ್ಕೋಬೋದು. ಈಗ ನಾನು ಡ್ರೈ ಫ್ರೂಟ್ಸ್ ಗ್ಯಾಸ್ ಆಫ್ ಮಾಡೀನಿ, ಮಾಡಿ ಈ ಡ್ರೈ ಫ್ರೂಟ್ಸ್ ಪುಡಿನ ಹಾಕ್ಕೊಳಕತ್ತೀನಿ. ಈಗ ಅಳತಿ ಮಾಡಿದ್ದನ್ನು ಈ ಥರ ನಾವು ಸ್ವಲ್ಪ ಆರಕ್ಕೆ ಬಿಡಬೇಕು, ಭಾಳ ಸುಡ್ತಿರ್ತೈತಿ, ಅದ್ರ ಸಂಬಂಧ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಈಗ ನಾನು ಸ್ವಲ್ಪ ಆರಿಂದ ಉಂಡೆ ಕಟ್ತೀನಿ. ಈಗ ಈಗ ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಒಂದು ಏಳೆಂಟು ಏಲಕ್ಕಿ ಪುಡಿ ಮಾಡಿದ್ದಿದ್ದು. ಸ್ವಲ್ಪ ಬೇಕಂತಂದ್ರೆ ಮೇಲೆ ತುಪ್ಪ ಹಾಕ್ಕೊಳ್ರಿ, ಬೇಡ ಅಂದ್ರೆ ನೀವು ಹಂಗನ ಕಟ್ಬೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚಲೋ ಆಗುತ್ತೆ. ಮಕ್ಳಿಗೆ ಬೇಕಾಗಿದ್ದಂತಹ ತುಪ್ಪ ಆಗಲಿ, ಎಲ್ಲ ಡ್ರೈ ಫ್ರೂಟ್ಸ್ ಆಗಲಿ ಇರೋದ್ರಿಂದ ಹೆಲ್ತಿಗೆ ಒಳ್ಳೇದಂತಲೇ ಹೇಳ್ಬೋದು. ದೊಡ್ಡವರು ತಿನ್ಬೋದು ನೀವು, ಈಗ ಸಣ್ಣವ್ರಿಗೂ ಕೊಡ್ಬೋದು. ಸ್ವಲ್ಪ ಆರಿಂದ ಗಟ್ಟಿ ಆಗುತ್ತಿದ್ದು. ಆರಿ ಆದಮೇಲೆ ಸ್ವಲ್ಪ ನಾನು ನೋಡ್ಬೋದು ಈಗ ಉಂಡೆ ಕಟ್ಟಾಕತ್ತೀನಿ. ನಿಮ್ಗೆ ಎಷ್ಟು ಸೈಜ್ ಬೇಕು ನೋಡ್ಕೊಳ್ರಿ, ಸೈಜ್ ಪ್ರಕಾರ ನೀವು ನೀವು ಉಂಡೆ ಮಾಡ್ಕೋಬೋದು. ನಾನು ಸಣ್ಣದಾಗಿ ಮಾಡ್ಕೊಳಕತ್ತೀನಿ, ಯಾಕಂದ್ರೆ ಅವ್ರು ದೊಡ್ಡದಾಗಿ ಕಟ್ಟಿದ್ರೆ ಏನು ಮಾಡ್ತಾರಂದ್ರೆ ಬಿಟ್ಬಿಡ್ತಾರೆ ಅರ್ಧ. ಅದ್ರ ಸಂಬಂಧನ ಸಣ್ಣದಾದ್ರೆ ಪೂರ್ತಿ ತಿಂತಾರೆ, ಬೇಕಂತಂದ್ರೆ ಮತ್ತೆ ತೊಗೊತಾರೆ, ಇಲ್ಲಾಂದ್ರೆ ಅರ್ಧ ಆತಂದ್ರೆ ವೇಸ್ಟ್ ಆಗುತ್ತೆ. ಅದ್ರ ಸಂಬಂಧ ಈಗ ನಾನು ಸಣ್ಣ ಸಣ್ಣದಾಗಿ ಉಂಡೆ ಕಟ್ಟಾಕತ್ತೀನಿ ನೋಡ್ಬೋದು. ಇಷ್ಟ ಆತಂತಂದ್ರೆ ನಮ್ಮ ಡ್ರೈ ಫ್ರೂಟ್ಸು ಲಾಡು ರೆಡಿ ಆಗ್ತಾವು. ಒಂದು ಸಾರಿ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸದಾಗಿ ಯಾರಾದರೂ ನೋಡಾಕತ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಲ್ ಅನ್ ಆಪ್ಷನ್ನ ಕ್ಲಿಕ್ ಮಾಡಿರಿ. ಮತ್ತು ಬೇರೆ ರೆಸಿಪಿ ಬೇಕು ಅಂತಂದ್ರೂ ಕೂಡ ಕಮೆಂಟ್ ಒಳಗೆ ತಿಳಿಸ್ರಿ, ನಾನು ಟ್ರೈ ಮಾಡ್ತೀನಿ ಮಾಡೋಕೆ ಅಂತಲೇ ಹೇಳ್ತೀನಿ. ಮತ್ತು ಇನ್ನೂ ಬೇರೆ ಬೇರೆ ರೆಸಿಪೀಸ್ ಕೂಡ ನಾನು ಮಾಡಿ ತೋರಿಸೀನಿ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಕೆಂಪು ಚಟ್ನಿ ಆಯಿತು, ಬುತ್ತಿ ಆಯಿತು, ಮತ್ತು ಉದುರು ಜುನಕ, ಮತ್ತು ಎಲ್ಲ ಥರ ವೆರೈಟಿನೂ ನಾನು ಮಾಡೀನಿ. ಮತ್ತು ಬೆಟಗೇರಿ ಚಟ್ನಿ ಈ ಥರ.
ನೋಡಿದ್ರಲ್ಲ, ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ ರೀ.